Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಮಂಡಕ್ಕಿ ಸ್ಪೆಷಲ್ ಮಂಡಕ್ಕಿ ವಡೆಯನ್ನು ಫಟಾಫಟ್ ಅಂತ ಮಾಡಿ ಮುಗಿಸುವ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗೋ ರೆಸಿಪಿ ನೋಡಿಕೊಂಡು ಬರುವ. 5 ಕಪ್ಪಿನಷ್ಟು ಒಂದು ಲೋಟದಷ್ಟು ಬಾಂಬೆ ರವೆ ತಗೊಂಡಿದ್ದೇನೆ. ಅದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿ ಪೌಡರ್ ಮಾಡುವ. ಚೀರೊಟ್ಟಿ ರವೆ ಆದರೆ ಪೌಡ್ರ್ ಮಾಡಬೇಕು ಅಂತಿಲ್ಲ, ಅಂತೆಯೇ ಹಾಕಿಕೊಳ್ಬೋದು. ಇದು ಸ್ವಲ್ಪ ದಪ್ಪ ರವೆ ಆದ ಕಾರಣ ಇದನ್ನೀಗ ಸ್ವಲ್ಪ ಪೌಡ್ರ್ ಮಾಡಿಕೊಳ್ಳುವ. ಇವಾಗ ಇಲ್ಲಿ ರವೆಯನ್ನು ಕೂಡ ಪೌಡರ್ ಮಾಡಿಕೊಂಡಾಯಿತು ನೋಡಿ, ಈ ರೀತಿ ಉಂಟು. ಇವಾಗ ಇದನ್ನು ಪಕ್ಕಕ್ಕಿಟ್ಕೊಳ್ಳುವ. ಇವಾಗ ಇಲ್ಲಿ ನೋಡಿ, ಈ ಲೋಟ ತಗೊಂಡಿದ್ದೇನೆ. ಯಾವುದೇ ಅಳತೆ ಆಗ್ತದೆ, ಆ ಅಳತೆಯಲ್ಲಿ 3 ಲೋಟದಷ್ಟು, 3 ಅಳತೆಯಷ್ಟು ಮಂಡಕ್ಕಿಯನ್ನು ಹಾಕಿಕೊಳ್ಳುವ. ಯಾವುದೇ ಅಳತೆ ತಗೊಂಡ್ರೆ ಅದರಲ್ಲಿ 3 ಅಳತೆ ಹಾಕಬೇಕು. ಒಂದು ಅಳತೆ ಹಾಕಿದೆ, 2, 3 ಅಳತೆ. ಮಂಡಕ್ಕಿ ಅಂತ ಹೇಳ್ತೇವೆ, ಚುರುಮುರಿ ಅಂತ ಹೇಳ್ತೇವೆ. ನಮ್ಮ ಸೈಡು ದಕ್ಷಿಣ ಕನ್ನಡದಲ್ಲಿ ಎಲ್ಲ ಇದನ್ನು ಹುರಿಯಕ್ಕಿ ಅಂತ ಹೇಳ್ತೇವೆ. ಇದನ್ನೀಗ 3 ಕಪ್ ಹಾಕಿದ್ದೇನೆ. ಇವಾಗ ಇದಕ್ಕೆ ಚುರುಮುರಿ ಮುಳುಗುವಷ್ಟು ಒಂದು 2ರಿಂದ 3 ಲೋಟ ನೀರನ್ನು ಹಾಕಿ ಚೆನ್ನಾಗಿ ಒಮ್ಮೆ ವಾಶ್ ಮಾಡಿಕೊಳ್ಳುವ. ಧೂಳು ಎಲ್ಲ ಇದ್ದರೆ ಒಮ್ಮೆ ಚೆನ್ನಾಗಿ ವಾಶ್ ಮಾಡಿ ನೀರನ್ನು ಹಿಂಡಿ ತೆಗೆಯುವ. ನೋಡಿ, ಚುರುಮುರಿಯ ನೀರನ್ನೆಲ್ಲ ಹಿಂಡಿ ತೆಗೆದಾಯಿತು, ಮಂಡಕ್ಕಿಯ ನೀರು. ಇವಾಗ ಇದನ್ನೊಂದು ಬೌಲಿಗೆ ಹಾಕಿಕೊಳ್ಳುವ. ಇದಕ್ಕೀಗ ಪೌಡ್ರ್ ಮಾಡಿಟ್ಟುಕೊಂಡಂಥ ರವೆಯನ್ನು ಕೂಡ ಹಾಕಿಕೊಳ್ಳುವ. ಈಗ ಇದಕ್ಕೆ ಮಂಡಕ್ಕಿ ತಗೊಂಡ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಮೊಸರನ್ನು ಸೇರಿಸಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರಿನ ಅವಶ್ಯಕತೆ ಇವಾಗ ಇರುವುದಿಲ್ಲ, ಚೆನ್ನಾಗಿ ಕಲಸಿ ನಂತರ ನೀರು ಬೇಕಾದರೆ ಹಾಕಿಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ಕಲಸಿ, ಶಕ್ತಿ ಹಾಕಿ ಕಲಸಬೇಕು, ಚೆನ್ನಾಗಿ ಚೆನ್ನಾಗಿ ನಾದಿಕೊಳ್ಬೇಕು. ನೋಡಿ, ಈ ರೀತಿ ಪುರುಂಚಬೇಕು ಚೆನ್ನಾಗಿ ಹೀಗೆ, ಅಂದರೆ ಮಂಡಕ್ಕಿ ಎಲ್ಲ ಸಾಫ್ಟ್ ಆಗಬೇಕು ನೋಡು, ಕರಗಬೇಕು. ಆ ರೀತಿ ಕಲಸಿಕೊಂಡ್ರೆ ಆಯಿತು. ಹಿಟ್ಟು ಮೊಸರು ಹಾಕಿ ಈ ರೀತಿ ಕಲಸಿದ್ದೇನೆ. ಇದೊಂದು ಸ್ವಲ್ಪ ಗಟ್ಟಿ ಆಯಿತು ಹಿಟ್ಟು. ಇದಕ್ಕೆ ಇವಾಗ ಒಂದು ಸ್ವಲ್ಪ ನೀರನ್ನು ಹಾಕಿಕೊಳ್ಳುವ. ಒಂದು ಕಾಲು ಲೋಟ ನೀರನ್ನು ಹಾಕಿಕೊಂಡಿದ್ದೇನೆ. ಸಣ್ಣ ಲೋಟದಲ್ಲಿ ಕಾಲು ಲೋಟ ನೀರನ್ನು ಹಾಕಿ ಒಮ್ಮೆ ಚೆನ್ನಾಗಿ ಕಲಸಿಕೊಳ್ಳಿ. ಈಗ ಕಲಸಿಟ್ಟ ಹಿಟ್ಟಿಗೆ ಇಲ್ಲಿ ಕೆಲವೊಂದು ಸಾಮಗ್ರಿಯನ್ನು ನಾನು ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಒಂದು ಅರ್ಧ ಈರುಳ್ಳಿಯನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ, ಅದನ್ನೀಗ ಹಾಕಿಕೊಳ್ಳುವ. ಹಾಗೆ ತೆಂಗಿನಕಾಯಿ ಚೂರು, ಅದನ್ನು ಕೂಡ ನೋಡಿ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ರುಚಿಗಾಗುವಷ್ಟು ಉಪ್ಪು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಂಥ ಶುಂಠಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಂಥ 2 ಕಾಯಿ ಮೆಣಸು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಂಥ ಕೊತ್ತಂಬರಿ ಸೊಪ್ಪು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಂಥ ಕರಿಬೇವು. ಇವಾಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಕಲಸಿಕೊಳ್ಳುವ. ಎಲ್ಲವೂ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಕಲಸಿಕೊಂಡ್ರೆ ಆಯಿತು.
ತೆಂಗಿನಕಾಯಿ ಚೂರು ನಿಮಗೆ ತುಂಬ ಇಷ್ಟ ಅಂತ ಉಂಟು ಅಂದರೆ ಜಾಸ್ತಿ ಹಾಕಿಕೊಳ್ಬೋದು. ಇದನ್ನು ಪೂರ್ತಿ ಕಲಸಿಕೊಂಡಾಯಿತು ನೋಡಿ, ಈ ರೀತಿ ಕಲಸಿಕೊಂಡಿದ್ದೇನೆ. ಇದಕ್ಕೆ ಇವಾಗ ಒಂದು 1/4 ಟೀ ಸ್ಪೂನಷ್ಟು ಸೋಡಾ, ಬೇಕಿಂಗ್ ಸೋಡಾವನ್ನು ಹಾಕ್ತಾ ಇದ್ದೇನೆ. ಸೋಡಾ ಹಾಕಲೇಬೇಕಾಗ್ತದೆ, ಇಲ್ಲದಿದ್ದರೆ ಸ್ವಲ್ಪ ಉಬ್ಬಿ ಬರಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಸೋಡಾ ತಿನ್ನೋದ್ರಲ್ಲಿ ಏನಾಗೋದಿಲ್ಲ. ಹಾಗೆ 1/4 ಸ್ಪೂನು ಸೋಡಾವನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸೋಡಾ ಹಾಕಿ ಕೂಡ ಹಿಟ್ಟನ್ನು ಚೆನ್ನಾಗಿ ಕಲಸಿಕೊಂಡಾಯಿತು. ಹಿಟ್ಟು ನೋಡಿ ತುಂಬ ಸಾಫ್ಟ್ ಸಾಫ್ಟಾಗಿದೆ. ಇನ್ನು ಇದನ್ನು ನಾವು ಇವಾಗ ಇಲ್ಲಿ ಒಂದು ಬಾಣಲೆಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆ ಹೊತ್ತಿಗೆ ನಾವಿಲ್ಲಿ ಕೈಗೆ ಸ್ವಲ್ಪ ನೀರನ್ನು ತಾಗಿಸಿಕೊಂಡು ಹಿಟ್ಟನ್ನು ತೆಕ್ಕೊಳ್ಬೇಕು. ಹಿಟ್ಟನ್ನು ತೆಕ್ಕೊಂಡು ನೋಡಿ, ನಾವು ತೂತಿನ ವಡೆ ಮಾಡ್ತೇವಲ್ಲ, ಮಾಮೂಲು ಉದ್ದಿನ ವಡೆ ಮಾಡ್ತೇವಲ್ಲ, ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿದರೆ ಆಯಿತು. ನೋಡಿ, ಈ ರೀತಿ ಮಾಡಿಕೊಂಡು ಕಾದ ಎಣ್ಣೆಗೆ ಹಾಕುವಂಥದ್ದು. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿದಂತೆ ಹೇಗೆ ಚೆಕ್ ಮಾಡೋದಂದರೆ, ಎಣ್ಣೆ ಕಾದಿದಂತೆ ಚೆಕ್ ಮಾಡೋದಂದರೆ ಒಂದು ಸ್ವಲ್ಪ ಹಿಟ್ಟನ್ನು ಇಲ್ಲಿ ಹಾಕಿಕೊಳ್ಳುವ. ಹಿಟ್ಟು ನೋಡಿ ಹಾಕಿದಾಗೆ ಮೇಲೆ ಬಂತು. ಇವಾಗ ಎಣ್ಣೆ ಕಾದಿದೆ. ಹಾಗೆ ನಾವಿಲ್ಲಿ ಮಾಡಿಟ್ಟಂಥ ವಡೆಯನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಬೆಂಕಿಯನ್ನು ಹದವಾಗಿಡಬೇಕು, ಜಾಸ್ತಿ ಬೆಂಕಿ ಒಮ್ಮೆಗೆ ಇಟ್ಟುಕೊಳ್ಳೋದು ಬೇಡ. ಈಗ ಒಂದು ಸ್ವಲ್ಪ ಫ್ರೈ ಆಗಲಿ, ಆನಂತರ ಮಗಚಿ ಹಾಕಿದರೆ ಆಯಿತು. ಒಂದು ಸೈಡ್ ಫ್ರೈ ಆದ ನಂತರ ಇದನ್ನು ಮೆಲ್ಲ ತಿರುಗಿಸಿ ಹಾಕಿಕೊಳ್ಳುವ. ತಿರುಗಿಸಿ ಹಾಕಿ ತಿರುಗಿಸಿ ಹಾಕಿ ಫ್ರೈ ಮಾಡಿದರೆ ಆಯಿತು. ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡ್ರೆ ಆಯಿತು. ನೋಡಿ, ಈ ಸೈಡಿಂದ ಒಂದು ಹಾಕ್ತಾ ಇದ್ದೇನೆ. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ನಮ್ಮ ಉದ್ದಿನ ವಡೆ ರೀತಿಯ ಬಂದಿದೆ ನೋಡಿ ಅಲ್ವಾ. ನೋಡಿ, ಇವಾಗ ಇದನ್ನೆಲ್ಲ ತೆಗೆಯುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕಲರ್ ನೋಡಿ. ನೋಡಿ ಸ್ನೇಹಿತರೆ, ನಮ್ಮ ಮಂಡಕ್ಕಿ ವಡೆ ಇಲ್ಲ ಚುರುಮುರಿ ವಡೆ ಇಲ್ಲ ಹುರಿಯಕ್ಕಿ ವಡೆ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಹೊರಗಿಂದ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಬಂದಿದೆ. ತೋರಿಸ್ತೇನೆ ನೋಡಿ. ನೋಡಿ, ತೇಟು ಉದ್ದಿನ ವಡೆ ಥರಾನೇ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಳಗೆ ಸಾಫ್ಟ್ ಸಾಫ್ಟಾಗಿ ಹೊರಗಿಂದ ಕ್ರಿಸ್ಪಿಯಾಗಿ ಬಂದಿದೆ. ನನಗೆ ಈಗ 3 ಕಪ್ಪು ಮಂಡಕ್ಕಿಯಲ್ಲಿ ನೋಡಿ 4 8 ವಡೆ ಆಗಿದೆ. ವಡೆ ಇದು ಸ್ವಲ್ಪ ದೊಡ್ಡಕ್ಕೇನೆ ಉಂಟು, ಒಂದು 10 ವಡೆ ಸಹ ಮಾಡ್ಬೋದು. ಸ್ನೇಹಿತರೆ, ಈ ಮಂಡಕ್ಕಿ ವಡೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.